Needs Of Public ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೀವೇನಾದ್ರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇವತ್ತಿನ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಇವತ್ತು Davanagere Duthi Infotech ಅವೈಲೇಬಲ್ ಇರತಕ್ಕಂಥ ಅತಿ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಸೂಪರ್ ಕ್ವಾಲಿಟಿ ಇರತಕ್ಕಂಥ ಲ್ಯಾಪ್ಟಾಪ್ಗಳ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಫೆಬ್ರವರಿ ಫೋರ್ಟೀನ್ತ್ ವರೆಗೂ ಒಂದು ಆಫರ್ ನಡೀತಾ ಇತ್ತು. ಆ ಆಫರ್ ಇನ್ನ ನೆಕ್ಸ್ಟ್ ಟೆನ್ ಡೇಸ್ಗೆ ಎಕ್ಸ್ಟೆಂಡ್ ಮಾಡಿರುವಂತದ್ದು, ಅದಕ್ಕೋಸ್ಕರ ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ದೀರಾ ಅಂತಂದ್ರೆ ಬಿಸ್ನೆಸ್ ಪರ್ಪಸ್ಗೆ, ಆಫಿಷಿಯಲ್ ವರ್ಕ್ಗೆ, ಡೇ ಟು ಡೇ ಗೆ, ಮಲ್ಟಿ ಟಾಸ್ಕಿಂಗ್ಗೆ ಒಂದು ಒಳ್ಳೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಒಳ್ಳೆ ಆಫರ್ ಸಹಿತ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಮತ್ತೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೆಲ್ಲ ಲ್ಯಾಪ್ಟಾಪ್ಸ್ ಅವೈಲೇಬಲ್ ಇದೆ, ಏನ್ ಕ್ವಾಲಿಟಿ ಇದೆ, ಏನ್ ಕ್ವಾಂಟಿಟಿ ಇದೆ, ಏನ್ ಪ್ರೈಸ್ ಅಲ್ಲಿ ಬೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ನೀವೇನಾದ್ರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ನನ್ನ ಫಸ್ಟ್ ಸಜೆಷನ್ ಏನು ಅಂತಂದ್ರೆ ಮಿನಿಮಮ್ ಏಟ್ ಜನರೇಷನ್ ಹೋಗಿ, ಆಯ್ತಾ? ಮಿನಿಮಮ್ ಏಟ್ ಜನರೇಷನ್ ಹೋದ್ರಿ ಅಂತಂದ್ರೆ ನಿಮಗೆ ವಿಂಡೋಸ್ ಲೆವೆನ್ ಪ್ರೋ ಸಪೋರ್ಟ್ ಆಗುತ್ತೆ. ಆಮೇಲೆ ಇನ್ ಕೇಸ್ ಏನಾದ್ರು ಕೋಡಿಂಗ್ ಪರ್ಪಸ್ಗೆ, ಡೇ ಟು ಡೇ ಗೆ, ಮಲ್ಟಿ ಟಾಸ್ಕಿಂಗ್ ವರ್ಕ್ಗಳಿಗೆ ಕೆಲವೊಂದಿಷ್ಟು ಸಾಫ್ಟ್ವೇರ್ಗಳನ್ನ ನೀವು ವಿಂಡೋಸ್ ಲೆವೆನ್ ಪ್ರೋದಲ್ಲಿ ವರ್ಕ್ ಮಾಡ್ತೀರಾ ಅಂತಂದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನೀವೇನಾದ್ರೂ ಏಟ್ ಜನರೇಷನ್ಗಿಂತ ಕೆಳಗಡೆ ಹೋದ್ರಿ ಅಂತಂದ್ರೆ ನಿಮಗೆ ಲೆವೆನ್ ಪ್ರೋ ಸಪೋರ್ಟ್ ಆಗಲ್ಲ. ಆಮೇಲೆ ಕೆಲವೊಂದಿಷ್ಟು ಸಾಫ್ಟ್ವೇರ್ ಸಾಫ್ಟ್ವೇರ್ಗಳು ಸಹಿತ ನಿಮ್ಗೆ ಸಪೋರ್ಟ್ ಆಗಲ್ಲ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ ನಿಮ್ಗೆ ವೇಸ್ಟ್ ಅಂತ ಹೇಳ್ಬೋದು. ಏಟ್ ಜನರೇಷನ್ ಕಿಂತ ನೀವು ಮೇಲೆ ಹೋದ್ರಿ ಅಂತಂದ್ರೆ ಅಟ್ ಲೀಸ್ಟ್ ಲ್ಯಾಪ್ಟಾಪ್ ನಿಮ್ಗೆ ನಾಲ್ಕರಿಂದ ಐದು ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ. ಇನ್ನು ಎರಡನೇದಾಗಿ, ನೀವು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ತಗೊಳ್ಳುವಾಗ ಡೊಮೆಸ್ಟಿಕ್ ಬದಲಾಗಿ ಕಾರ್ಪೊರೇಟ್ ಸೆಗ್ಮೆಂಟ್ ತಗೊಂಡ್ರಿ ಅಂತಂದ್ರೆ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಸ್ಪೆಷಲಿ ಲೆನೋವೋದಲ್ಲಿ ಆಗಿರ್ಬೋದು, HP ನಲ್ಲಿ, ಡೆಲ್ ಅಲ್ಲಿ ಒಳ್ಳೊಳ್ಳೆ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇರುವಂತದ್ದು. ಇವಾಗ ನೀವು ನೋಡ್ತಾ ಇರೋದು ಲೆನೋವೋ ಬ್ರ್ಯಾಂಡ್ ಅಲ್ಲಿ ಥಿಂಕ್ ಪ್ಯಾಡ್, ಆಯ್ತಾ? T four eight zero model ಇದು. ತುಂಬಾ ಟ್ರೆಂಡಿಂಗ್ ಇರತಕ್ಕಂಥ ಲ್ಯಾಪ್ಟಾಪ್, ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಕೇವಲ ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. ಲ್ಯಾಪ್ಟಾಪ್ ನ ಜೊತೆಗೆ, ಈ ಎಲ್ಲಾ ಲ್ಯಾಪ್ಟಾಪ್ ನ ಜೊತೆಗೆ ಒಂದು ಬ್ಯಾಗ್ ನಿಮಗೆ ಫ್ರೀ ಸಿಗ್ತಾ ಇರುವಂತದ್ದು, ಒರಿಜಿನಲ್ ಅಡಾಪ್ಟರ್ ಫ್ರೀ ಸಿಗ್ತಾ ಇದೆ, ಮತ್ತೆ ಒಂದು ಗೇಮಿಂಗ್ ಮೌಸ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ ನ ಕಾನ್ಫಿಗರೇಷನ್ ಬಗ್ಗೆ ನಿಮಗೆ ಹೇಳೋದಾದ್ರೆ ಐಫಾ ಏಟ್ ಜನರೇಷನ್ ಒಂದಿಗೆ ಏಟ್ ಜಿ ಬಿ ರ್ಯಾಮ್ ಮತ್ತೆ two fifty six G B S S D ಬರ್ತಾ ಇರುವಂತದ್ದು. ಫೋರ್ಟೀನ್ ಇಂಚಸ್ ಸೆಗ್ಮೆಂಟ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದ್ರೂ ಡೇ ಟು ಡೇ ಗೆ, ಮಲ್ಟಿ ಟಾಸ್ಕ್ ಗೆ, ಕೋಡಿಂಗ್ ಮಾಡಕ್ಕೆ, ಸಣ್ಣ ಪುಟ್ಟ ಡಿಸೈನಿಂಗ್ ವರ್ಕ್ಗಳಿಗೆ ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಅಥವಾ ಗ್ರಾಮ ಒನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಕೇಂದ್ರಗಳಿಗೆ, ಸಿ ಎಸ್ ಸಿ ಸೆಂಟರ್ಗೆ, ಜೆರಾಕ್ಸ್ ಸೆಂಟರ್ಗೆ, ಬಿಸ್ನೆಸ್ ಪರ್ಪಸ್ಗೆ, ಬಿಲ್ಲಿಂಗ್ ತೆಗೆಯಕ್ಕೆ ಒಂದು ಲ್ಯಾಪ್ಟಾಪ್ ನೋಡ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಲ್ಯಾಪ್ಟಾಪ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ನಿಮಗೆ ಇನ್ನೊಂದ್ಸಲಿ ಪ್ರೈಸ್ ನ ರಿಪೀಟ್ ಮಾಡ್ತೀನಿ. ಕೇವಲ ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒರಿಜಿನಲ್ ಅಡಾಪ್ಟರ್ ಒಂದಿಗೆ, ಬ್ಯಾಗ್ ನೊಂದಿಗೆ, ಮೌಸ್ ನೊಂದಿಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಈ ಆಫರ್ ಕೇವಲ ಬರೋ ಒಂದು ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಮಾತ್ರ ಅವೈಲೇಬಲ್ ಇರುವಂತದ್ದು. ಆಫರ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗಾದ್ರೆ ಬನ್ನಿ, ನೆಕ್ಸ್ಟ್ ಲ್ಯಾಪ್ಟಾಪ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಇನ್ನು ಅತಿ ಕಡಿಮೆ ಬೆಲೆಗೆ ತುಂಬಾ ಜನ HP ಬ್ರಾಂಡ್ ಅಲ್ಲಿ ಲ್ಯಾಪ್ಟಾಪ್ ಕೇಳ್ತಾ ಇರ್ತೀರಾ. ಸೊ HP ಬ್ರಾಂಡ್ ಅಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ನಿಮ್ಗೆ ನಾನು ಈಗ ತೋರಿಸ್ತೀನಿ. ಇವನ್ ಲಾಸ್ಟ್ ಟೈಮ್ ಸಹಿತ ನಾನು ವಿಡಿಯೋ ಕವರ್ ಮಾಡಿದ್ದೆ. ಆ, ತುಂಬಾ ಒಂದು ಕಡಿಮೆ ಯೂನಿಟ್ಸ್ ನಮ್ಮ ಹತ್ರ ಇವಾಗ ಇದು ಅವೈಲೇಬಲ್ ಇರುವಂತದ್ದು. ಯಾಕಂದ್ರೆ ತುಂಬಾ ಟ್ರೆಂಡಿಂಗ್ ಪ್ರಾಡಕ್ಟ್ ಇದು. ಬರೀ ಹತ್ತು ಯೂನಿಟ್ಸ್ ಮಾತ್ರ ಅವೈಲೇಬಲ್ ಇದೆ. HP ನಲ್ಲಿ Pro Book four forty G six ಅಂತ, ಆಯ್ತಾ? ಸೊ ಈ ಲ್ಯಾಪ್ಟಾಪ್ ನಿಮ್ಗೆ ಕಂಪ್ಲೀಟ್ ಬ್ರಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ನೋಡ್ತಾ ಇದ್ರ, ಸಿಲ್ವರ್ ಕಲರ್ ಅಲ್ಲಿ ಬ್ರಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇರುವಂತದ್ದು. ತುಂಬಾ ಲೈಟ್ ವೇಟ್ ಆಗಿದೆ ಮತ್ತೆ ತುಂಬಾ ಒಂದು ಸ್ಲಿಮ್ ಆಗಿರತಕ್ಕಂಥ ಲ್ಯಾಪ್ಟಾಪ್ ಇದೆ. ಇನ್ ಕೇಸ್ ನೀವೇನಾದ್ರೂ ಕಾಲೇಜಸ್ ತಗೊಂಡ್ ಹೋಗ್ತೀರಾ ಅಂದ್ರೆ, ಸ್ಕೂಲಿಗೆ ತಗೊಂಡ್ ಹೋಗ್ತೀರಾ ಅಂತಂದ್ರೆ, ಅಥವಾ ಆಫೀಸಿಗೆ ತಗೊಂಡ್ ಹೋಗ್ತೀರಾ ಅಂದ್ರೆ, ಶಾಪ್ಗಳಿಗೆ ತಗೊಂಡ್ ಹೋಗ್ತೀರಾ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಕಂಪ್ಲೀಟ್ ಸಿಲ್ವರ್ ಕಲರ್ ನಲ್ಲಿ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರತಕ್ಕಂಥ ಫೋರ್ಟೀನ್ ಇಂಚ್ ಸೆಗ್ಮೆಂಟ್ ಅಲ್ಲಿ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಲೈಟ್ ವೇಟ್ ಆಗಿದೆ. ಇನ್ ಕೇಸ್ ನೀವೇನಾದ್ರೂ ಕೋಡಿಂಗ್ ಮಾಡ್ತೀರಾ ಅಂದ್ರೆ, day to day multi tasking, business ಪರ್ಪಸ್ಗೆ, billing ತೆಗೆಯಕ್ಕೆ, ಆ, ಎಲ್ಲ ಒಂದು ಬಿಸ್ನೆಸ್ ಪರ್ಪಸ್ಗೆ ಲ್ಯಾಪ್ಟಾಪ್ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. I five eight generation ಒಂದಿಗೆ ಏಟ್ ಜಿ ಬಿ ರ್ಯಾಮ್ ಮತ್ತೆ two fifty six G B S S D ಬರ್ತಾ ಇರುವಂತದ್ದು. ಇನ್ನ ಏಟ್ ಜಿ ಬಿ ರ್ಯಾಮ್ ಬೇಕಂದ್ರೆ ಸಹಿತ ನೀವು ಆರಾಮಾಗಿ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಸೊ ಇವಾಗ ನೀವು ಈ ಇವಾಗ ತಾನೇ ಟ್ರೇಡಿಂಗ್ ಕಲಿತಾ ಇರ್ತೀರಾ, ಒಂದು ಲ್ಯಾಪ್ಟಾಪ್ ನೋಡ್ತೀರಾ ಅಂತಂದ್ರೆ ಅದು ಸಹಿತ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಎಚ್ ಡಿ ಎಂ ಐ ಒಂದು ಆ, ಮೂಲಕ ನೀವು ಇನ್ನೊಂದು ಸ್ಕ್ರೀನ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು ಕೇವಲ ಇಪ್ಪತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದು ಒರಿಜಿನಲ್ ಅಡಾಪ್ಟರ್ನೊಂದಿಗೆ ಮತ್ತೆ ಒಂದು ಬ್ಯಾಗ್ ನೊಂದಿಗೆ ಮತ್ತು ಒಂದು ಮೌಸ್ ನೊಂದಿಗೆ ಬರೋ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಈ ಆಫರ್ ಸಹಿತ ನೆಕ್ಸ್ಟ್ ಟೆನ್ ಡೇಸ್ ಮಾತ್ರ ಅವೈಲೇಬಲ್ ಇದೆ. ಮಿಸ್ ಮಾಡ್ಕೊಳ್ಳದೆ ಈ ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ತುಂಬಾ ಜನ ಡೆಲ್ ಬ್ರ್ಯಾಂಡ್ ಅಲ್ಲಿ ಕೇಳ್ತಾ ಇರ್ತೀರಾ. ಡೆಲ್ ಬ್ರ್ಯಾಂಡ್ ಅಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ laptop seven four nine zero model ಆಯ್ತಾ, ಲ್ಯಾಟಿಟ್ಯೂಡ್ ಸೀರೀಸ್ ನಲ್ಲಿ. ಇದು ಸಹಿತ ಕಾರ್ಪೊರೇಟ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಫೋರ್ಟೀನ್ ಸೆಗ್ಮೆಂಟ್ ಅಲ್ಲಿ ಇನ್ ಕೇಸ್ ಏನಾದ್ರು ಆಫೀಸಿಯಲ್ ಪರ್ಪಸ್ಗೆ ಅಥವಾ ಡೇ ಟು ಡೇ ಗೆ, ಮಲ್ಟಿ ಟಾಸ್ಕಿಂಗ್ ಗೆ, ಕೋಡಿಂಗ್ ಮಾಡಕ್ಕೆ I seven ಅಲ್ಲಿ ನೋಡ್ತೀರಾ ಅಂತಂದ್ರೆ I seven eight generation ಒಂದಿಗೆ ಏಟ್ ಜಿ ಬಿ ರ್ಯಾಮ್ ಮತ್ತೆ five twelve G B S S D ಒಂದಿಗೆ ಬರ್ತಾ ಇದೆ. ಸೊ ನಿಮ್ಗೆ ಗೊತ್ತಿರ್ಬೋದು, ರ್ಯಾಮ್ ಮತ್ತೆ ಎಸ್ ಎಸ್ ಪ್ರೈಸ್ ತುಂಬಾ ಹೈಕ್ ಆಗಿದೆ ಅಂತ ಹೇಳ್ಬೋದು. ಸ್ಟಿಲ್ ಕಂಪ್ನಿಯಿಂದ five twelve G B S S D ಒಂದಿಗೆ ಲ್ಯಾಪ್ಟಾಪ್ ಬಂದಿರೋದು ವಿಶೇಷ ಅಂತ ಹೇಳ್ಬೋದು. ಇದರ ಬೆಲೆ ಕೇವಲ ಇಪ್ಪತ್ತ್ ಮೂರು ಸಾವಿರದ ನಾನೂರು ರೂಪಾಯಿ ಸಿಗ್ತಾ ಇದೆ. ಆ, ಇದ್ರ ಜೊತೆ ಸಹಿತ ಒರಿಜಿನಲ್ ಅಡಾಪ್ಟರ್ ಮತ್ತು ಒಂದು ಬ್ಯಾಗ್ ಮತ್ತೆ ಒಂದು ಗೇಮಿಂಗ್ ಮೌಸ್ ನಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇರುವಂತದ್ದು. ಲ್ಯಾಪ್ಟಾಪ್ ಕಂಡೀಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದ್ರೂ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ನೋಡ್ತೀರಾ ಅಂತಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಒಂದು ಲ್ಯಾಪ್ಟಾಪ್ ಗಳನ್ನ ಹೊರತುಪಡಿಸಿ ನಮ್ಮ ಹತ್ರ ತುಂಬಾ ಒಂದು ಲ್ಯಾಪ್ಟಾಪ್ಸ್ ಅವೈಲೇಬಲ್ ಇರುವಂತದ್ದು. ಸೊ ನಿಮ್ಗೇನಾದ್ರೂ ಬೇರೆ ಬೇರೆ ಲ್ಯಾಪ್ಟಾಪ್ ಬೇಕು ಅಂತಂದ್ರೆ ಮಿಸ್ ಮಾಡದೆ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತು ಯಾವ ರೀತಿ ಈ ಲ್ಯಾಪ್ಟಾಪ್ ಗಳನ್ನ ಖರೀದಿ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ಅನ್ನ ಪ್ಲೇಸ್ ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ನೇರವಾಗಿ ನಮ್ಮ Davanagere Duthi Infotech ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ ಆರಾಮಾಗಿ ಲ್ಯಾಪ್ಟಾಪ್ ಗಳನ್ನು ಸಹಿತ ಪರ್ಚೇಸ್ ಮಾಡಬಹುದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.